ಯಾರೂ ಊಹಿಸಲು ಸಾಧ್ಯವಿಲ್ಲದ ವಿಚಾರದಲ್ಲಿ ಕೆಲವರು ಸಾಧನೆ ಮಾಡುತ್ತಿರುತ್ತಾರೆ. ಅಂತಹದೇ ವಿಶಿಷ್ಟ ಸಾಧನೆ ಮಾಡಿ Mangaluru ಇನ ಯುವಕನೋರ್ವನು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ದಾಖಲೆ ಬರೆದಿದ್ದಾನೆ. ಹೌದು, Mangaluru ಇನ ಯುವಕ ReubenJasonMachado ಕೊಳಲು ನುಡಿಸಿಕೊಂಡು backstroke ಈಜುತ್ತಾ GoldenBookofWorldRecord ದಾಖಲೆ ಬರೆದವರು. Mangaluru ಇನ ಸಂತ ಅಲೋಶಿಯಸ್ ಕಾಲೇಜು ಈಜುಕೊಳದಲ್ಲಿ ಈ ದಾಖಲೆ ಬರೆದಿದ್ದಾರೆ. ಅಲೋಶಿಯಸ್ ಕಾಲೇಜಿನ ಈಜುಕೊಳದ ಸಂಪೂರ್ಣ ಸುತ್ತಳತೆ 150 ಮೀಟರ್ ಇದ್ದು, ರೂಬನ್ ಜೇಸನ್ ಮಚಾದೋಗೆ ಕೊಳಲು ನುಡಿಸಿಕೊಂಡು backstroke ಈಜುತ್ತಾ 300 ಮೀಟರ್ ದಾಖಲಿಸುವ ಉದ್ದೇಶವಿತ್ತು. ಅಂದರೆ ಈಜುಕೊಳದಲ್ಲಿ ಸಂಪೂರ್ಣ ಎರಡು ಸುತ್ತು ಈಜುವುದು ಇವರ ಗುರಿಯಾಗಿದ್ದರೂ ಐದು ಕಾಲು ಸುತ್ತು ಕೊಳಲು ನುಡಿಸಿಕೊಂಡು ಈಜಿದ್ದಾರೆ. ಈ ಮೂಲಕ 700ಕ್ಕೂ ಅಧಿಕ ಮೀಟರ್ ದಾಖಲಿಸಿದ್ದಾರೆ. ಡಾಕ್ಟರ್ ಮನೀಶ್ ಬಿಷ್ಣೋಯ್ ಪ್ರಕಾರ ReubenJasonMachado ಅವರ ಸಾಧನೆ ವಿಶ್ವದ ಎಲ್ಲೂ ದಾಖಲಾಗಿಲ್ಲ. ಇದೇ ಪ್ರಥಮ ಬಾರಿಗೆ ಈಜುಕೊಳದಲ್ಲಿ ಕೊಳಲು ನುಡಿಸಿಕೊಂಡು backstroke ಈಜುವ ಮೂಲಕ ದಾಖಲೆ ಬರೆಯಲಾಗಿದೆ. ದಾಖಲೆ ಬರೆದ ಮಚಾದೋ ಅವರಿಗೆ ಡಾಕ್ಟರ್ ಮನೀಶ್ ಬಿಷ್ಣೋಯ್ ಅವರು ಸಾಂಕೇತಿಕವಾಗಿ GoldenBookofWorldRecord ಪ್ರಶಸ್ತಿ ಹಾಗೂ ಪದಕಗಳನ್ನು ಪ್ರದಾನಿಸಿದರು ಎಂದು ದಾಖಲೆ ಬರೆದ ಯುವಕ ReubenJasonMachado ಹೇಳಿದ್ದಾರೆ.
ಆ್ಯಕ್ಚುಲಿ ಪ್ರಿಪರೇಷನ್ಸ್ ತುಂಬ ಉಂಟು. ಅಂದರೆ you should be a good flautist and also good swimmer. So swimming ನಾನು ಒಂದು ಆಲ್ಮೋಸ್ಟ್ 3 ಇಯರ್ಸಿಂದ ಬರ್ತಿದ್ದೇನೆ ರೆಗ್ಯುಲರ್ ಆಗಿ. ಮತ್ತು flute ಸಹ ನಾನು I have been learning from past 10-15 odd years. So ಹಾಗೆ ಎರಡನ್ನ ಒಟ್ಟಿಗೆ ಹೋಗಲಿಕ್ಕೆ ಸ್ವಲ್ಪ ನನಗೆ ಸುಲಭ ಆಯ್ತು ಅಂತ ಹೇಳ್ಬೋದು. ಸೊ ಹಾಗೆ ಇದು ಯುನೀಕ್ ರೆಕಾರ್ಡ್, ಇದು ಹೊಸದು ರೆಕಾರ್ಡ್. ಸೊ ಇದಕ್ಕೆ ತುಂಬ ನನಗೆ ಏನು ಡೆಡ್ ಲೈನ್ ಅಂತ ಇರಲಿಲ್ಲ. So I was free to swim as much as I want.
ಈ ವೇಳೆ ಮಾತನಾಡಿದ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನ ಏಷ್ಯನ್ ಹೆಡ್ ಡಾಕ್ಟರ್ ಮನೀಶ್ ಬಿಷ್ಣೋಯ್ ಅವರು, ಸಂತ ಅಲೋಶಿಯಸ್ ಸ್ವಾಯತ್ತ ಕಾಲೇಜಿನ ಹಳೆ ವಿದ್ಯಾರ್ಥಿ ಮತ್ತು ಮಾಜಿ ಪತ್ರಿಕೋದ್ಯಮ ಉಪನ್ಯಾಸಕ ReubenJasonMachado ಅವರು ಸಂಗೀತಕ್ಕೆ ಸಂಪೂರ್ಣ ತಮ್ಮನ್ನು ಅರ್ಪಿಸಿಕೊಳ್ಳುವ ಮೊದಲು 2 ವರ್ಷಗಳ ಕಾಲ ಅಲೋಶಿಯಸ್ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದ್ದರು. ಸದ್ಯ ಅವರು ಸಂಗೀತ ಶಿಕ್ಷಕರಾಗಿದ್ದು, ಬಾಲಿವುಡ್, ಸ್ಯಾಂಡಲ್ವುಡ್ ಮತ್ತು ಕೋಸ್ಟಲ್ವುಡ್ ಸಿನಿಮಾಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ವೃತ್ತಿಪರ ಸಂಗೀತಗಾರ ಎಂದು ಹೇಳಿದ್ದಾರೆ.
Performed two activities simultaneously. He has performed back float swimming while playing the flute. So he has performed it for 800 meters. As per the measurement of the under the norms of Golden Book of World Records, the exact whatever distance he has covered, which will be exactly more than 700 meters, that would be done. So at present we have given the provisional certificate. Very soon after exact counting the video and all, the final certificate would be issued. I'll say one thing that under the guidance of Father Praveen Martis, Mr. Machado has done such a tremendous job.